ಹಾಯ್ ಫ್ರೆಂಡ್ಸ್, ಶನಿ ಮತ್ತು ರಾಹುವಿನ ಸಂಬಂಧ ಸ್ನೇಹಪರವಾಗಿ ಇದೆ. ಜುಲೈ 8ರಂದು ರಾಹು ನಕ್ಷತ್ರವು ರೂಪಾಂತರಗೊಳ್ಳುತ್ತದೆ ಮತ್ತು ಶನಿಯ ಮಾಲೀಕತ್ವದ ನಕ್ಷತ್ರವನ್ನು ಪ್ರವೇಶ ಮಾಡುತ್ತದೆ. ಉತ್ತರ ಭಾದ್ರಪದ ನಕ್ಷತ್ರವು ಶನಿಯ ಒಡೆಯ ಮಿತ್ರನ ನಕ್ಷತ್ರಕ್ಕೆ ರಾಹುವಿನ ಪ್ರವೇಶವು ಶುಭಯೋಗವನ್ನು ಉಂಟು ಮಾಡುತ್ತದೆ. ಜ್ಯೋತಿಷ್ಯ ತಜ್ಞರ ಪ್ರಕಾರ ರಾಹುವಿನ ನಕ್ಷತ್ರ ಗೋಚರವು ಈ 5 ರಾಶಿ ಚಿಹ್ನೆಗಳಿಗೆ ಅದೃಷ್ಟದ ಕೀಲಿಕೈಯಾಗಲಿದೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾರು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಖಂಡಿತ ಇದರಲ್ಲಿ ನಿಮ್ಮ ರಾಶಿ ಕೂಡ ಇದ್ದೇ ಇರುತ್ತದೆ. ಯಾವುದೆಂದು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಒಂದು ಅದೃಷ್ಟವಂತ ರಾಶಿ ಯಾವುದೆಂದರೆ ಮೇಷರಾಶಿ. ಮೇಷರಾಶಿಯವರಿಗೆ ದೊಡ್ಡ ವಿಜಯವಾಗಲಿದೆ. ಈ ಒಂದು ಅವಧಿಯಲ್ಲಿ ನಿಮ್ಮ ಶತ್ರುಗಳನ್ನು ನೀವು ಜಯಿಸಬಹುದು. ಹೊಸ ಪ್ರಯೋಗಗಳು ಕೆಲಸದ ಸ್ಥಳದಲ್ಲಿ ಮಾತ್ರ ಕೆಲಸ ಮಾಡಬಹುದು. ನಿಮ್ಮ ಖ್ಯಾತಿಯನ್ನು ಕಾಪಾಡಿಕೊಳ್ಳಲು ವ್ಯಕ್ತಿತ್ವದಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳ ಅಗತ್ಯವಿರುತ್ತದೆ ಮತ್ತು ಫಲಿತಾಂಶಗಳು ತುಂಬಾ ಪ್ರಯೋಜನಕಾರಿಯಾಗುತ್ತದೆ. ಉದ್ಯೋಗಿಗಳು ವೇತನ ಹೆಚ್ಚಳದ ಜೊತೆಗೆ ಬಡ್ತಿಯ ಅವಕಾಶಗಳನ್ನು ಕೂಡ ನೀವು ಪಡೆಯುತ್ತೀರಿ. ಆಸ್ತಿ ಮತ್ತು ವಾಹನ ಖರೀದಿಯ ಯೋಗಗಳು ಇದ್ದಾವೆ. ಇನ್ನು ಎರಡನೇ ಅದೃಷ್ಟವಂತ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಗೆ ರಾಹುವಿನ ನಕ್ಷತ್ರ ಪರಿವರ್ತನೆಯು ಸಭೆಯ ಹಳೆಯ ಸಮಸ್ಯೆಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಹಣಕಾಸಿನ ಆದಾಯ ಹೆಚ್ಚಾಗಬಹುದು. ಸಿಕ್ಕಿಬಿದ್ದ ಹಣವನ್ನು ಮರಳಿ ಪಡೆಯಬಹುದು. ಅಂದರೆ ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ದರೆ ಸಾಲವು ಆ ಹಣವು ನಿಮಗೆ ವಾಪಸ್ ಬರುತ್ತದೆ. ನೀವು ಕೆಲಸದಲ್ಲಿ ವಿಶ್ರಾಂತಿ ಪಡೆಯಬಹುದು. ಉದ್ಯೋಗದ ಸ್ಥಳದಲ್ಲಿ ದೊಡ್ಡ ಸ್ಥಾನವನ್ನು ಕೂಡ ನೀವು ಪಡೆಯಬಹುದು. ಇನ್ನು ಮೂರನೆಯ ಅದೃಷ್ಟವಂತ ರಾಶಿ ಸಿಂಹರಾಶಿ. ಈ ಒಂದು ಸಿಂಹರಾಶಿಯವರಿಗೆ ಭವಿಷ್ಯ ಸಂಚಾರವು ಈ ಒಂದು ರಾಶಿಯ ವ್ಯಾಪಾರ ವರ್ಗಕ್ಕೆ ಪ್ರಯೋಜನಕಾರಿಯಾಗಲಿದೆ. ವ್ಯವಹಾರದಲ್ಲಿ ನೀವು ತುಂಬಾ ಬೆಳವಣಿಗೆಯನ್ನು ಕಾಣುತ್ತೀರಿ. ನಿಮ್ಮ ಧ್ವನಿಯ ಶಕ್ತಿಯಿಂದ ನೀವು ಪ್ರಭಾವ ಬೀರಬಹುದು. ದುಡಿಯುವ ವರ್ಗದವರಿಗೆ ಉದ್ಯೋಗ ಬದಲಾವಣೆಯ ಲಕ್ಷಣಗಳಿದ್ದಾವೆ. ಹೊಸ ಅವಕಾಶಗಳೊಂದಿಗೆ ಹೆಚ್ಚಿನ ಆರ್ಥಿಕ ಆದಾಯದ ಚಿಹ್ನೆಗಳು ಕೂಡ ನಿಮ್ಮ ಹಣೆ ಬರದಲ್ಲಿ ಇದ್ದಾವೆ. ಧ್ಯಾನಕ್ಕೆ ಸ್ವಲ್ಪ ಗಮನ ಕೊಡಿ. ಮುಂಬರುವ ಅವಧಿಯು ನಿಮಗೆ ಸ್ವಲ್ಪ ಒತ್ತಡದಿಂದ ಕೂಡಿರುತ್ತದೆ. ಆದ್ದರಿಂದ ಮಾನಸಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಶ್ರಮಿಸಿ. ಇನ್ನು ನಾಲ್ಕನೆಯ ಅದೃಷ್ಟವಂತ ರಾಶಿ ತುಲಾ ರಾಶಿ. ಈ ಒಂದು ತುಲಾ ರಾಶಿಯವರಿಗೆ ಇದು ಸುವರ್ಣ ಅವಧಿ ಅಂತಲೇ ಹೇಳಬಹುದು. ನೀವು ಒಂದರಂತೆ ಲಾಭದಾಯಕ ಅವಕಾಶಗಳನ್ನು ಪಡೆಯುತ್ತಲೇ ಹೋಗುತ್ತಿರುತ್ತೀರಿ. ಇನ್ನು ಕೆಲವು ಸಂತೋಷ ಕ್ಷಣಗಳು ನಿಮ್ಮ ದಾರಿಯಲ್ಲಿ ಬರಬಹುದು. ನಿಮ್ಮ ಕುಟುಂಬ ಸ್ನೇಹಿತರು ಸಂತೋಷದ ಮಾರ್ಗದಲ್ಲಿ ಇರುತ್ತಾರೆ. ಎಂದು ನಿರುದ್ಯೋಗಿಗಳಿಗೆ ಉದ್ಯೋಗಗಳು ಪಡೆಯಬಹುದು. ಇನ್ನು ನಿಮಗೆ ಇದರಿಂದ ಗೌರವ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಇನ್ನು ಐದನೆಯ ಅದೃಷ್ಟವಂತ ರಾಶಿ ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿ ಮಹಾರಾಜ. ಶನಿಯು ಕುಂಭರಾಶಿಯಲ್ಲಿರುವುದರಿಂದ ಮಕರ ರಾಶಿಯಲ್ಲೂ ಕೂಡ ಪರಿಣಾಮಕಾರಿಯಾಗಿ ಪ್ರಯೋಜನಗಳು ಆಗುತ್ತದೆ. ಈ ಒಂದು ಶನಿಯ ನಕ್ಷತ್ರದಲ್ಲಿ ಇರುವುದರಿಂದ ಮಕರ ರಾಶಿಯ ಅದೃಷ್ಟ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ವೃತ್ತಿಗೆ ಸಂಬಂಧಿಸಿದ ಸಾಹಸಮಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಈ ಅವಧಿ ತುಂಬಾ ಪ್ರಯೋಜನಕಾರಿಯಾಗಿದೆ. ಇದು ಭವಿಷ್ಯದಲ್ಲಿ ತುಂಬ ನಿಮಗೆ ಉಪಯುಕ್ತವಾಗುತ್ತದೆ. ಹೂಡಿಕೆಗೆ ಇದು ಮಂಗಳಕರವಾದ ಅವಧಿಯಾಗಿದೆ. ಹಿರಿಯರೊಂದಿಗೆ ಚೆನ್ನಾಗಿ ಬಾಳಬಹುದು. ನೀವು ಕುಟುಂಬದೊಂದಿಗೆ ಸಮಯವನ್ನು ಕಳೆಯುತ್ತೀರಿ. ಸೊ ನೋಡೋದಿಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.